ರೀ ಏನಾದ್ರಿ ರೀ? ಏನ್ರಿ, ಹೊತ್ತು ನೆತ್ತಿ ಮೇಲೆ ಬಂತು. ಆದಷ್ಟು ಬೇಗ ಈ ಭೂತಾಯ ಪೂಜೆ ಮಾಡಿ ಇವತ್ತು ಹೊಲಕ್ಕೆ ಹೋಗಿ ಬಿತ್ಬೇಕನ್ನೋದು ನಿಮ್ಗೆ ಗೊತ್ತಿಲ್ವೇನ್ರಿ?
ಆಯ್ತಾ?
ಹ್ಮ್
ನನಗೂ ಅದೇ ಚಿಂತೆ ಇದೆ ಕಣೆ. ನನಗೆ ಅಷ್ಟು ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ಯಾ? ನೋಡು, ನಮ್ಮ ಕೂಲಿ ಬಟ್ಲನ್ನ ಹೊಳೆ ಡಾಕ್ಟರ್ ಇಸ್ಕೊಂಡು ಹೋಗಿದ್ರು, ಆದ್ರೆ ಹೊಳ್ಳಿ ತಂದ ಕೊಡ್ಲಿಲ್ಲ.
ಹ್ಮ್
ಅದಕ್ಕ ಇಲ್ಲೇ ನಮ್ಮ ಶಿಗ್ಗಾವಿ ಅಶೋಕಣ್ಣರಲ್ಲ, ಅವ್ರ ಮನೆಗೆ ಹೋಗಿ ಇಸ್ಕೊಂಡು ಬಂದೆ. ಅದಕ್ಕೆ ಇಷ್ಟೊತ್ತಾಯ್ತು.
ಹೌದಾ? ಹೋಗ್ಲಿ ಬಿಡಿ, ಅವರ ಹತ್ರನಾದರೂ ಹಣ ಇಸ್ಕೊಂಡ್ ಬಂದ್ರಲ್ಲ.
ಅಲ್ಲ ಪಾರ್ವತಿ, ಇಸ್ಕೊಂಡು ಬಂದು ಎಲ್ಲ ಒಳಗಿಟ್ಟಿದ್ದೇನೆ, ಸ್ವಚ್ಛ ತೊಳೆದು ಕುರಿ ಬಟ್ಲು ಒಳಗಿಟ್ಟಿದ್ದೇನೆ. ಯಾಕೆ ಈ ತರ ಮಾತಾಡ್ತಿದೀಯ ನೀನು?
ಅರ್ಥ ನಾನು ಕೇಳುವುದರಲ್ಲಿ ಅರ್ಥವಿದೆ ರೀ. ಅರ್ಥವಿಲ್ಲದ ವ್ಯರ್ಥವಾಗಿ ನಾನು ಯಾವತ್ತೂ ಮಾತನಾಡೋದಿಲ್ಲ. ನೋಡಿ, ನೀವು ಅವ್ರ ಹತ್ರ ಹೋಗಿ ಇಸ್ಕೊಂಡ್ ಬಂದಿರಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ ಅಷ್ಟೇ. ಯಾಕಂದ್ರೆ ರೈತ ಕಷ್ಟಪಟ್ಟು ದುಡಿದು ಮುಂದುವರಿತಾನಂದ್ರೆ ಅವನ ಕಾಲಿಡಿದು ಎಳೆದು ಹಿಂದಕ್ಕೆ ತಳ್ಳುವ ಜನ ಸಾಕಷ್ಟಿದ್ದಾರೆ ಈಗಿನ ಪ್ರಪಂಚದಲ್ಲಿ. ಅದನ್ನೆಲ್ಲ ನೀವು ಅರಿಲಾರದೆ ಅವರ ಮೇಲೆ ನಂಬಿಕೆ ಇಟ್ಟು ನಿಮ್ಮ ವಸ್ತುವನ್ನು ಬಿಟ್ಟು ಬಂದಿದ್ದೀರಲ್ಲ, ಅದಕ್ಕೆ ನಿಮಗೆ ಏನ್ ಹೇಳ್ಬೇಕಂತಾನೆ ನನಗೆ ತಿಳಿತಾ ಇಲ್ಲ.
ತಪ್ಪು ಪಾರ್ವತಿ, ನೀ ಯೋಚನೆ ಮಾಡೋದು ತಪ್ಪು. ನೋಡು ಪಾರ್ವತಿ, ಮನುಷ್ಯನ ಕೈಯಲ್ಲಿ ಎಲ್ಲ ಬೆರಳುಗಳು ಒಂದೇ ಸಮನಾಗಿರುವುದಿಲ್ಲ ಕಣೆ. ಅವೆಲ್ಲ ಸಮನಾಗಿದ್ದಿದ್ದರೆ ಈ ತರ ನಡೆಯುತ್ತಿದ್ದ. ನೀ ಹೇಳಿದ ಹಾಗೆ ತಿಳಿದುಕೊಳ್ಳುವುದಾಗಿತ್ತು. ಅದು ಅಲ್ಲದೆ ನಾನು ಬೇರೆ ಯಾರಿಗೂ ಕೆಡಕನ್ನು ಬಯಸದೆ ಎಲ್ಲರಿಗೂ ಒಳ್ಳೆಯದಾಗಲೆಂದು ಸಹಾಯ ಸಹಕಾರ ಮಾಡುತ್ತಾ ಬಂದಿರುವೆ. ಹಾಗೆ ಆ ರೀತಿಯಂತೂ ಯಾರು ಮಾಡಲಾರು. ಯಾಕೆ ಈ ತರ ನೀನು ತಪ್ಪು ಭಾವಿಸಿ ಮಾತಾಡುತ್ತಿದ್ದೆ?
ಅಂದ್ರೆ ನಾನು ಹೇಳುವ ಮಾತಿನಲ್ಲಿ ತಪ್ಪಿದೆ ಅಂತೀರಾ?
ಛೆ, ನೀ ಹೇಳೋ ಮಾತು ತಪ್ಪಲ್ಲ. ಆದ್ರೆ ಈ ಮಾತನ್ನ ಪ್ರತಿಯೊಬ್ಬ ರೈತನು ತಿಳಿದುಕೊಳ್ಳಬೇಕಂತದ್ದೇ. ಆದರೆ ಎಲ್ಲರೂ ನೀ ತಿಳಿದಂಗೆ ಎಲ್ಲರೂ ಒಂದೇ ತರ ಇರುವುದಿಲ್ಲ. ಅದರಲ್ಲೂ ಕೆಲವೊಂದಿಷ್ಟು ಜನ ಒಳ್ಳೆಯವರು ಇರ್ತಾರೆ. ಅವರಿಂದಲೇ ನಾನು ಈ ಕೆಲಸಕ್ಕೆ ಕಾಯಿದ್ದು ಗೊತ್ತಾ?
ಸರಿ, ಹಾಗಾದ್ರೆ ಮಾತಾಡುತ್ತಾ ಮಾತಿನಲ್ಲಿ ಇದೇ ರೀತಿ ಸಮಯ ಕಳ್ತೀರೋ ಅಥವಾ ಹೊಲಕ್ಕೆ ಏನೇನು ಬಿತ್ತಬೇಕು ಅಂತ ಬೀಜಗಳ ಗೊಬ್ಬರ ಎಲ್ಲ ತಗೊಂಡ್ ಬರ್ತೀರಾ?
ಓ, ಅವನ ನಿನ್ನೆ ತಂದು ನಮ್ಮ ತೋಟದ ಮೇಲೆ ಇಟ್ಟು ಬಂದಿದ್ದೇನೆ.
ಓಹೋ, ಅದನ್ನೆಲ್ಲ ತಗೊಂಡ್ ಬಂದ ತೋಟದ ಮನೇಲಿ ಇಟ್ಟರು ತಾವು ಈ ವರ್ಷ ಹೊಲಕ್ಕೆ ಏನ್ ಬಿತ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಸಸ್ಪೆನ್ಸ್.
ಓ, ನಿಮ್ ಬಾಯಲ್ಲಿ.
ಏನು ಗೊತ್ತಾ ಪಾರ್ವತಿ?
ಏನು?
ಈ ಭೂಮಿಯಲ್ಲಿ ಭತ್ತದ ಬೆಳೆಯನ್ನು ಬೆಳೆಯಬೇಕೆಂದು ಮಾಡಿದ್ದೆ. ಆ ಭತ್ತವನ್ನೇ ಬಿತ್ತಬೇಕೆಂದು ಮಾಡಿದ್ದೇನೆ. ಯಾಕೆಂದರೆ ಇಡೀ ಸಮಸ್ತ ನಾಡಿನ ಜನರಿಗೆ ತುತ್ತು ಅನ್ನ ಆಗುವ ಆಹಾರ ಆ ಭತ್ತ. ಅದನ್ನು ನಾವು ಕಷ್ಟಪಟ್ಟು ಮೈ ಮುರಿದು ದುಡಿದು ಈ ಎಲ್ಲ ಜನಕ್ಕೆ ನಾವು ಹಾಕಿದರೆ ನಮ್ಮ ಜನ್ಮ ಸಾರ್ಥಕವಾಗುತ್ತದೆ.
ಸರಿ ಬಿಡಿ, ಹಾಗಾದ್ರೆ ಹೊಲಕ್ಕೆ ಹೋಗೋದ್ರಲ್ಲಿ ಯಾವ ಸಮಸ್ಯೆ ಇಲ್ಲ ಅಂತ ಗೊತ್ತಾಯ್ತಲ್ಲ, ಮತ್ತೆ ತಡ ಯಾಕೆ ಮಾಡ್ತೀರಾ?
ಹ್ಮ್ ಹ್ಮ್.
ಬೇಗ ಹೊಲಕ್ಕೆ ಹೋಗಿ.